ಮತ್ತೆ ಮಾದೇವ ಫಂಕ್ಷನ್ದಾಗ ಹೋದಾಗ ಒಂದು, ನಮಾಜ್ ಬೀಳಾಕತ್ತಿಗೆ ಒಂದು, ಈಗ ಒಂದು. ತುಂಬ ಎಕ್ಸ್ಪೋಸ್ ಆಗಬೇಡ್ರಿ. ನಾವು ಒಂದ್ಸಲ ಹಚ್ಚಿದ ಒಂದು ದಂಡಿಗಸ್ತೇನೆ, ಯಾವುದು ಬಿಡೋದಿಲ್ಲ ನಾ. ಲೆಟ್ ಹೊಲಾಗೋ ಮರಿಗೋ ನಮ್ಮ ಥೆರಿ ಅವ್ರಿಗೂ ಗೊತ್ತದದು. ಇಟ್ಟೆಲ್ಲ ನಿಮ್ಮ ಹಿನ್ನೆಲೆ ಇಟ್ಕೊಂಡ ಭಾರಿ ಹಿಂದೂ ಹುಲಿ ರೇಣುಕಾಚಾರ್ಯ ಹೇಳಿದನಲ್ಲ, ನಾ ಹೇಳಕ್ಕೆ ಹೋಗಲ್ಲ, ಅಂತ ತೋರ್ಸಕ್ಕೆ ಹೋಗಲ್ಲ. ನಿಮ್ಗೆ ಅಷ್ಟು ಕಳಿಸ್ತೀನಿ, ಯಾಕಂದ್ರೆ ನಿಮಗೂ ಬೇಕಲ್ಲ ಸರ್, ಸತ್ಯ ಏನು ಬೇಕು, ಪ್ರಧಾನಮಂತ್ರಿ ಏನು ಹೇಳೋದು ಬೇಕು, ಊರು ಹೇಳೋದು ಬೇಕು, ಎಲ್ಲನೂ ಬೇಕಲ್ಲ. ಜವಾರಿ ಭಾಷೆದಾಗ ಹೇಳ್ಬೇಕಂದ್ರೆ ಆಡು ಭಾಷೆದಾಗ ನೋಡು ನಿಮ್ದು ತಿಂಡಿ ಏಟದ, ನಮ್ದು ತಿಂಡಿ ನೋಡು ಅಂತ ಜಂಗಮರು ಬೈದಾರ. ಕಾಕ ಮಕ್ಕಳು ಅಣ್ಣನ ಮಕ್ಕಳು ಇವರೇ ಇರ್ತಾರಲ್ಲ, ಹಂಗೆ ಶಿವೋಗಿ ಮಂತ್ರಿ ಬೈದಾರ. ಮಾಡಿ ಸಮಾವೇಶ ಮಾಡ್ತಿಲ್ಲ, ನಾನು ಮಾಡ್ತೀನ, ಅವೆಲ್ಲ ಬಿಚ್ಚಿಡ್ತೀನಿ. ನಿಮ್ದು ಏನೇನೈತಿ ಬಿಟ್ಟಿಡ್ತೀನಿ, ಮತ್ತು ನನಗೆ ಏನು ಫರ್ಕ್ ಆಗಂಗಿಲ್ಲ. ನಿಮ್ಮ ಸಮಾವೇಶ ಬರೋರು ಯಾರು? ಬಿಜೆಪಿ ವೋಟರ್ಸು. ಈಗ ಬೆನ್ನತ್ತಿದವ್ರು ಯಾರು? ಬಿಜೆಪಿ ಅವರೇ. ಅವರು ಮಜಾ ನೋಡಕತ್ತಾರ ಕೆಲವರು. ಮತ್ತೆ ಲಿಂಗಾಯತ್ ಲಿಂಗಾಯತರಾಗ ಹಚ್ಚಿ ಕೂತಾರ. ಈಗ ಬೈಯೋರು ಲಿಂಗಾಯತ, ಬೇಯಿಸ್ಕೊಳ್ಳೋರು ಲಿಂಗಾಯತ, ಹಚ್ಚಿ ಮಜಾ ನೋಡಕತ್ತಾರ. ಇದರಿಂದ ಒಂದು ಇದು ಐದು ಷಡ್ಯಂತ್ರ ಐತಿ. ಆ ಷಡ್ಯಂತ್ರ ಎಲ್ಲ ಬಹಳಷ್ಟು ಎಂ ಬಿ ಪಾಟೀಲ್ ಎದುರಿಸಿದ ನಾನು. ಇಂಥವಕ್ಕೆಲ್ಲಾನು ಬಹಳ ಶಕ್ತಿ ನನಗೈತಿ. ಹಿಂದೆನೂ ಕೂಡ ಆ ಶಕ್ತಿಯನ್ನ ಜಿಲ್ಲೆ ಜನತೆ ನೋಡಿದೆ, ನಾಡಿನ ಜನತೆ ನೋಡಿದೆ, ಇನ್ನು ಮುಂದೆನೂ ಕೂಡ ನೋಡ್ತದೆ. ನಿಮ್ಮ ತಿಂಡಿ ಎಟ್ಟೈತಿ ನೋಡುನು, ನಮ್ಮದು ಎಟ್ಟೈತಿ ನೋಡೇ ಬಿಡೋಣ ಒಂದ್ಸಲ, ಹಾಗೇ ಬಿಟ್ಟು ಲಾಜಿಕ್ ಎಂಡ್ ಗುರಿ ದಂಡಿಗೆ ಹಚ್ಚೋದು ಪೂರ್ತಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ಆಯ್ತು ವಿಜಯಪುರದಾಗ. ಸೋನಿಯಾ ಗಾಂಧಿ ಅವ್ರದ್ದು ಒಂದೇ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ವಿಜಯಪುರದಾಗ. ಅದಕ್ಕೆ ಎಪ್ಪತ್ತೈದು ಸಾವಿರ ಜನ ಸೇರಿದ್ರು. ಅವತ್ತು ಸೋನಿಯಾ ಗಾಂಧಿ ಅವ್ರು ನಾವು ಮಾಡಿದ ಫಂಕ್ಷನ್ಗೆ ಒಂದೂವರೆ ಲಕ್ಷ ಜನ ಸೇರಿಸಿದ್ರು. ಆ ಸ್ವಾಮಿಗಳೊಬ್ಬನ ಬಳಸ್ಕೊಂಡ ಇಲ್ಲಿ ಬರ್ರಿ ಕಾರ್ಯಕ್ರಮ ಮಾಡೋದು ಯಾರು ಮಾಡೋರು? ಇದೇ ಬಿಜೆಪಿ ಅವ್ರು ಮಾಡೋರು. R S S BJP R S S ಇವರು ವೋಟರ್ಸು. ನನಗೇನು ಪರಿಣಾಮ ಆಗಂಗಿಲ್ಲ. ಎರಡ್ ಸಾವಿರದ ಹದಿನೆಂಟರಾಗ ನಾವು ಉಲ್ಟಾ ಮೂವತ್ತು ಸಾವಿರ ಲೀಡ್ ಆಚೆ ಬಂದೆ. ಅವತ್ತು ತರ್ಟಿ ತೌಸಂಡ್ ಮೂವತ್ತು ಸಾವಿರ ಲೀಡ್ ಆಚೆ ಬಂದೆ. ಆ ಹೋರಾಟ ಇದ್ದಾಗ, ಲಿಂಗಾಯತ ಸ್ವಂತ ಹೋರಾಟ ಇದ್ದಾಗ, ಅದು ಆ ಹೋರಾಟ ಇದ್ದಾಗ ನಾನು ಜಾಸ್ತಿ ಆಗ್ತದೆ ಲೀಡ್. ನಮ್ಮದು ಬಸವ ದಳ ಅದ, ಜೈ ಭೀಮ್ ಅದ, ಅನುಭವ ಮಂಟಪ. ನಮ್ಮದು ಬಸವ ದಳ ಅದ, ಬಸವ ಸೇನಾ ಅದ, ಜೈ ಭೀಮ್ ಅದ, ಅನುಭವ ಮಂಟಪ. ಬಾಂಬ್ಗಳು ಕರ್ಕೊಂಬಂದು ಇಲ್ಲಿ ಫಂಕ್ಷನ್ ಮಾಡೋದು ನೀವೆಟ್ ಮಾಡ್ತೀರಿ, ಎರಡು ಪಟ್ಟು ಮಾಡ್ತೀನಿ. ನಮ್ಗೆ ಶಕ್ತಿ ಕೊಡೋದು ದೇವ್ರು, ಬಸವಣ್ಣ ಶಕ್ತಿ ಕೊಡೋದು. ಬಸವನ ಜನ್ಮಭೂಮಿ ಇದು. ಈ ಜನ್ಮಭೂಮಿಯಾಗಿ ನಾನು ಅನುಭವ ಮಂಟಪನ ಸೃಷ್ಟಿ ಮಾಡ್ತೀನಿ. ಬಸವಣ್ಣ ಅವರು, ಅಹಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್, ಭೀಮದಳ ಮಾಡ್ರಪ್ಪ ಕಾರ್ಯಕ್ರಮ. ಇದೊಂದ್ಸಲ ಆಗೇ ಬಿಡ್ರಿ ಒಂದು ಟೆಸ್ಟಿಂಗ್. ನೀವೆಟ್ ನನ್ನ ವಿರುದ್ಧ ಹೋರಾಟ ಮಾಡಿ ನನ್ನ ವಿರುದ್ಧ ಮಾಡಿ ಸೇರಿಸ್ತಿರಲ್ಲ, ನಿಮ್ಗೆ ಎರಡು ಪಟ್ಟು ನಾ ಮಾಡಿ ತೋರಿಸ್ತೀನಿ.